ಇವತ್ತು ಮಾಲೂರು ತಾಲೂಕಲ್ಲಿ ಇನ್ನೊಬ್ರು ಬಂದಿದ್ದಾರೆ ಹೊಸದಾಗಿ ತಹಸೀಲ್ದಾರ್. ಆ ತಹಸೀಲ್ದಾರ್ ತಾಯಿ ಯಾವ ತರ ಅಂತಂದ್ರೆ, ಒಬ್ರು ನಂಜೇಗೌಡರ ಕುಟುಂಬದನ್ನ ಅವ್ರು ಮಾಡೋ ಭ್ರಷ್ಟಾಚಾರಗಳನ್ನೆಲ್ಲ ಉಳ್ಸೋದಕ್ಕೆ ಬಂದಿರೋ ಸರ್ಕಲ್ ಇನ್ಸ್ಪೆಕ್ಟರ್. ಮಾಲೂರು ತಾಲೂಕಲ್ಲಿ ಬಂದಿರಂತ ತಹಸೀಲ್ದಾರು ಮಾಲೂರು ತಾಲೂಕಲ್ಲಿರುವಂತ ಗೋಮಾಲಗಳು, ಸರ್ಕಾರಿ ಜಮೀನುಗಳನ್ನೆಲ್ಲ ಬೇರೆಯವರ ಹೆಸರುಗಳಲ್ಲಿ ಮಾಡಿಸಿ ಅವರಿಗೆ ದುಡ್ಡು ಮಾಡ್ಕೊಡಕ್ಕಂತ ಬಂದಿರಂತ ತಹಸೀಲ್ದಾರ್. ಇಂಥವರೆಲ್ಲ ಇದ್ರೆ ಮಾಲೂರು ತಾಲೂಕಿನ ನಿಜವಾದ ಬಡವರಿಗೆ, ರೈತರಿಗೆ, ಜನಕ್ಕೆ ಯಾವ ತರ ನ್ಯಾಯ ಸಿಗುತ್ತೆ? ಯಾವ ಮಟ್ಟಕ್ಕೆ ರಾಜ ನ್ಯಾಯ ನ್ಯಾಯ ಸಿಗುತ್ತೆ? ಇವತ್ತು ಈ ಮಟ್ಟಕ್ಕೆ ಮಾಲೂರು ತಾಲೂಕಲ್ಲಿ ನಡೀತಾ ಇದೆ. ಇದಕ್ಕಿದ್ದಂತ ಮುಂಚೆ ಇದ್ದಂತ ವ್ಯಕ್ತಿಗಳೆಲ್ಲ ಯಾವ ರೀತಿ ನಡ್ಕೊಂಡಿದ್ದಾರೆ, ಎಂತ ಹೆಸರು ಮಾಡಿರುವಂತ ವ್ಯಕ್ತಿಗಳು, ದೇವರಪ್ಪ ಅವರೆಲ್ಲ ಎಂತೆಂತ ಮಹನೀಯರು. ಇವತ್ತು ಜನ ನೆನ್ಸ್ಕೊಳ್ಳೋಂತ ವಿಚಾರ ನೆನ್ಸ್ಕೊಂತಾರೆ. ಇವತ್ತು ಮನೆಗಳಲ್ಲಿ ಅವ್ರ ಫೋಟೋಗಳು ಇಟ್ಕೊಂಡು ನೆನ್ಸ್ಕೊಂತಾರೆ. ಆದ್ರೆ ಇವತ್ತಿನ ದಿವಸ ಇಂಥ ಭ್ರಷ್ಟರು ಮಾಡ್ತಾರಂತ ತೊಂದರೆಗಳಿಗೆ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದೆ ಇವತ್ತಿನ ದಿವಸ. ಹಾಗಾಗಿ ಏನ್ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ನಮ್ಮ ಮಾಲೂರು ತಾಲೂಕು ಜನರಿಗೆ ನಾನು ತಿಳಿಸೋದು ಇಷ್ಟೇ, ಎಚ್ಚೆತ್ಕೊಬೇಕು ಎಲ್ಲರೂ. ಎಚ್ಚೆತ್ಕೊಂಡು ಆಗ್ತಾರಂತ ಅನ್ಯಾಯಗಳ ಬಗ್ಗೆ ಹೋರಾಟ ಮಾಡಬೇಕು, ದನಿ ಎತ್ತಬೇಕು. ನಮ್ಮ ಈ ಮಾಲೂರು ತಾಲೂಕಲ್ಲಿ ಆಗ್ತಾರಂತ ಭ್ರಷ್ಟಾಚಾರಕ್ಕೆ ಇದೆಲ್ಲ ಕಡಿವಾಣ ಹಾಕ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಎಲ್ಲ ಈ ಒಂದು ಹೋರಾಟಗಳನ್ನ ನಾವೆಲ್ಲ ರೂಪಿಸ್ಕೊಬೇಕು. ಎಲ್ಲ ಅನ್ಯಾಯ ಆಗುತ್ತೋ ಅಲ್ಲಿ ನಾವು ನಿಲ್ಲಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ತಿಳಿಸ್ತಾ, ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.